Hi hello everyone, welcome back to Mamatha Nagarjun vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಕಂಪ್ಲೀಟಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ಚಿಕ್ಕಪೇಟೆಗೆ ಬಂದು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಆ್ಯಂಡ್ ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಕೂಡ ಇದೇ ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಲ್ದಂಗೆ ಕೊನೆ ತನಕ ನೋಡಿ, ಏನೇನು ಐಟಮ್ಸ್ನೆಲ್ಲ ತೊಗೊಂಡು ಬಂದೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಇದೇ ವಿಡಿಯೋನಲ್ಲಿ. ಹಾಗೆ ಹಬ್ಬಕ್ಕೆ ಹಬ್ಬದ ಟೈಮ್ನಲ್ಲಿ ಏನಾದರೂ ಬಂದಿದ್ದಿದ್ರೆ ತುಂಬ ರಶ್ ಇರ್ತಾರೆ ಅಂದ್ಬಿಟ್ಟು ನಾನು ಕೂಡ ಸಖತ್ ವಿಡಿಯೋನಲ್ಲೆಲ್ಲ ನೋಡಿದ್ದೆ, ಚಿಕ್ಕಪೇಟೆಯಲ್ಲಿ ಕಾಲಿಡೋಕ್ಕೆ ಆಗ್ತಿಲ್ಲ ಅಂದ್ಬಿಟ್ಟು. ನಾನು ಆ್ಯಕ್ಚುಲಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಬ್ಬ ಮಾಡಿಲ್ಲ ಅಂತ ಈಗಾಗಲೇ ರೀಲ್ಸ್ ಅಂದರೆ ಶಾರ್ಟ್ ವಿಡಿಯೋಸ್ನಲ್ಲೆಲ್ಲ ನಾನು ಪೋಸ್ಟ್ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಏನು ಫ್ರೈಡೇ ಬಂತಲ್ಲ ಫಿಫ್ಟೀನ್ತ್, ಸೊ ಆವತ್ತಿನ ದಿನ ನಾನು ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಮನೇಲಿ ಮಾಡಿದ್ದು. ಆದ್ರೂ ಅಷ್ಟೇ ಆ ವೀಕ್ನಲ್ಲಿ ಬಂದ್ರೂ ನೆಕ್ಸ್ಟ್ ವೀಕಲ್ಲಿ ತುಂಬ ಜನ ಇದ್ದರು. ಯಾಕಂದರೆ ಇನ್ನೇನು ಗಣೇಶ ಹಬ್ಬ ಕೂಡ ಹತ್ರ ಬಂತಲ್ಲ, ಸೊ ಹಾಗಾಗಿ ಇನ್ನೂ ಜನ ಕಡಿಮೆ ಆಗಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಅಂಗಡಿಗಳಲ್ಲೂ ಜನನೇ, ಹಾಗೆ ಮಾರ್ಕೆಟ್ ಸೈಡಲ್ಲೂ ತರಕಾರಿ ಹಣ್ಣು ಎಲ್ಲದಕ್ಕೂ ಜನ ಇದ್ದರು ಅಂತಲೇ ಹೇಳ್ಬೋದು. ಇನ್ನೇನಾದರೂ ನಾನು ಹಬ್ಬದ ಟೈಮ್ನಲ್ಲಿ ಬಂದ್ಬಿಟ್ಟಿದ್ದಿದ್ರೆ ನಿಜವಾಗ್ಲೂ ಇಲ್ಲಿ ಓಡಾಡೋಕ್ಕೆ ಆಗಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಹಬ್ಬಕ್ಕೆ ಒಂದು ವಾರದ ಮುಂಚೆನೇ ಹೋಗಿ ಎಲ್ಲ ತೊಗೊಂಡು ಬಂದು ಇಟ್ಕೊಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಈಗ ಎಲ್ಲರೂ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ, ಓ ಹಬ್ಬದ ಹತ್ತತ್ರ ಹೋದರೆ ಜನ ಸಿಕ್ಕಾಪಟ್ಟೆ ಇರ್ತಾರೆ ಅಂದ್ಬಿಟ್ಟು ಎಲ್ಲರೂ ಏನು ಅವ್ರ ಮೈಂಡಲ್ಲಿ ಕೂಡ ಅದೇ ಥಾಟ್ಸ್ ಬರುತ್ತಲ್ವಾ, ಓ ನಾವು ಒಂದು ten days before fifteen days before ಆವಾಗಲೇ ಹೋಗೋಣ ಅಂತ. ಸೊ ಹಂಗೆ ಸೇರಿ ಸೇರಿ ಇನ್ನೇನು ಹಬ್ಬ ಹತ್ರ ಬರ್ತಿದ್ದಂಗೆನೆ ಒನ್ ಮಂತಿಂದನೇ ಕಸ್ಟಮರ್ ಅಂದರೆ ಜನಗಳು ಜಾಸ್ತಿ ಸೇರೋದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಚಿಕ್ಕಪೇಟೆಯಲ್ಲೆಲ್ಲ ಏನೇನು ಐಟಮ್ಸ್ ಎಲ್ಲ ಬೇಕೋ ಅದನ್ನೆಲ್ಲ ತಗೊಂಡು ಹಾಗೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಮಕ್ಕಳು ಅವ್ರ ಪಪ್ಪನ ಬರ್ಡೇ ಇತ್ತು ನಾಳೆ, ಅದಕ್ಕೋಸ್ಕರ ಗ್ರೀಟಿಂಗ್ನ ರೆಡಿ ಮಾಡ್ತಾಯಿದ್ರು. ಪ್ರತಿ ಸಲನೂ ಅಷ್ಟೇ ಇಬ್ಬರೂ ಅವ್ರ ಮನಸ್ಸಲ್ಲಿ ಏನೇನೆಲ್ಲ ಇರುತ್ತೋ ಅದನ್ನೆಲ್ಲ ಬರೆದು ಅವ್ರದ್ದೊಂದು ಕ್ರಿಯೇಟಿವ್ ಮೈಂಡ್ನ ಕ್ರಿಯೇಟ್ ಮಾಡಿಕೊಂಡು ಏನಾದರೂ ಗಿಫ್ಟ್ನ ಪ್ರಿಪೇರ್ ಮಾಡಿ ಕೊಡ್ತಾರೆ ಅಷ್ಟೇ ಹೊತ್ತು ಯಾವತ್ತೂ ಇದು ಕೊಡಿಸು ಅದು ಕೊಡಿಸು ಅಂತ ಕೇಳಿ ಏನು ಗಿಫ್ಟ್ನ ತೊಗೊಂಡೋಗಿ ಕೊಡೋದಿಲ್ಲ. ಫ್ರೆಂಡ್ಸ್ಗೆ ಆಗಲಿ ಮನೇಲಿ ಯಾರದೇ ಬರ್ತಡೇ ಆಗಲಿ ಇದೇ ಥರನೇ ಏನಾದರೂ ಗ್ರೀಟಿಂಗ್ ರೆಡಿ ಮಾಡ್ತಾರೆ. ಅದಾದಮೇಲೆ ಇದು ಕಂಪ್ಲೀಟ್ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಅಂದರೆ ನಿನ್ನೆ ನಾನು ಚಿಕ್ಕಪೇಟೆಗೆ ಹೋಗಿ ಬಂದಿದ್ನಲ್ಲ, ಅದ್ರ ನೆಕ್ಸ್ಟ್ ಡೇ ಬೆಳಗಿನ ವ್ಲಾಗು. ಈಗ ನಾನು ನಿನ್ನೆ ಏನೇನೆಲ್ಲ ತೊಗೊಂಡು ಬಂದಿದ್ದೆ ಅನ್ನೋದನ್ನು ಇವಾಗ ನಾನು ತೋರಿಸ್ತೀನಿ. ಸೊ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಕೂಡ ಇತ್ತು. ಸೊ ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದೆ. ಬಂದಮೇಲೆ ಈ ವಿಡಿಯೋನ ನಾನು ಶೂಟ್ ಮಾಡ್ತಿದ್ದೀನಿ. ಸೊ ನಿನ್ನೆ ಚಿಕ್ಕಪೇಟೆಯಲ್ಲಿ ಈ ಥರ ಡ್ರೆಸ್ ಎಲ್ಲ ಹಾಕಿದ್ರು. ಮಾರ್ಕೆಟ್ ಸೈಡಲ್ಲಿ ನಾವು ಬರ್ತೀವಲ್ವ ನಡ್ಕೊಂಡು, ತುಂಬ ಅಂಗಡಿಗಳಲ್ಲಿ ಕಾಣ್ತಿತ್ತು. ಸೊ ಒಂಥರ ಯೂನಿಕ್ ಆಗಿತ್ತು ಪ್ಯಾಂಟು ಎಲ್ಲ ಅಂದ್ಬಿಟ್ಟು ಇಬ್ಬರಿಗೂ ಒಂದೇ ಥರ ಹಬ್ಬಕ್ಕೆ ಹಾಕೋಣ, ಬೆಳಗ್ಗೆ ಹಾಕೋಣ, ಸಿಂಪಲಾಗಿ ಚೆನ್ನಾಗಿದೆ ಅಂತ ತೊಗೊಂಡು ಬಂದೆ. ಆ್ಯಕ್ಚುಲಿ ಸಂಜೆ ಹಾಕೋದಕ್ಕೆ ಅಂತ ಬೇರೆ ಡ್ರೆಸ್ನೇ ಇಟ್ಟಿದ್ದೀನಿ, ಇದು ಸುಮ್ಮನೆ ಬೆಳಗ್ಗೆ ಹಾಕೋದಕ್ಕೆ. ಹಾಗೆ ಒಂದು ಬೌಲ್ನ ತಗೊಂಡೆ ಫ್ರೂಟ್ ಇಡೋದಕ್ಕೆ ದೇವ್ರ ಮುಂದೆ ಅಂತ. ಆಮೇಲೆ ಇನ್ನು ಕೆಲವೊಂದಷ್ಟು ಡೆಕೋರೇಟಿವ್ ಐಟಮ್ಸು, ಹಾಗೆ ಸಣ್ಣ ಪುಟ್ಟ ಕ್ಲಿಪ್ಸು, ರಿಬ್ಬನ್ಸು ಆ ಥರದ್ದೆಲ್ಲ ತೊಗೊಂಡು ಬಂದೆ. ಡಾಬು ಮನೇಲಿತ್ತು ಆಲ್ರೆಡಿ, ಎರಡಿದೆ ಡಾಬು, ಎರಡು ಮೂರೇನೋ ಇದೆ. ಇನ್ನೂ ಒಂದು ಇರಲಿ ಅಂದ್ಬಿಟ್ಟು, ಅಂದರೆ ಇವಾಗ ಒಂದು ಹಾಸಿನಿ ಹಾಕೊಂತಾಳೆ, ಇನ್ನೊಂದು ದೇವ್ರಿಗೆ ಅಲಂಕಾರ ಮಾಡೋದಕ್ಕೆ ಹಾಕ್ತೀನಿ. ಸಾನ್ವಿಗೆ ಏನಾದರೂ ಕೇಳಿದ್ರೆ ಬೇಕಾಗುತ್ತೆ, ಒಂದು ಸ್ಪೇರ್ ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಯಾಕಂದರೆ ನಮ್ಮ ಮನೇಲಿ ಇಬ್ಬರು ಅವ್ರ ಹೆಣ್ಮಕ್ಳು, ಬಟ್ ನಾನು ಹಾಗೆ ದೇವ್ರನ್ನ ಕೂಡ್ಸೋವಾಗ ಕೆಲವೊಂದು ಟೈಮ್ ಮೂರು ನಾಲ್ಕು ಬೇಕಾಗುತ್ತಲ್ವ, ಮನೇಲಿ ಇದ್ದರೆ ಏನು ವೇಸ್ಟ್ ಆಗಲ್ಲ, ಹೆಣ್ಮಕ್ಳಿದ್ರೆ ಹಾಕೊತಾರೆ ಅಂತ ಇನ್ನೊಂದು ಸ್ಪೇರಾಗಿ ತೊಗೊಂಡು ಬಂದೆ. ಹಾಗೆ Hasini dress matching bangles, earrings ಎಲ್ಲ ತೊಗೊಂಡ್ಲು. ಯಾವ ಕಲರ್ ಡ್ರೆಸ್ ಹಾಕೊಳ್ತೀನಿ ಅಂದ್ಬಿಟ್ಟು ಆ ಡ್ರೆಸ್ ಮ್ಯಾಚಿಂಗ್ ಎಲ್ಲ ತೊಗೊಂಡು, ಹಾಗೆ ಇದು ಒಂದು ಕ್ಲಾತ್ದು ಡೈನಿಂಗ್ ಟೇಬಲ್ ಕವರ್ನ ತೊಗೊಂಡು ಬಂದೆ. ನಾನು ಒಂದ್ಸಲ ಪ್ಲಾಸ್ಟಿಕಲ್ಲಿ ತೊಗೊಂಡು ಬಂದು ಹಾಕಿದ್ದೆ, ಅದು ಸುಮಾರು ದಿನನೇ ಆಯಿತು ತಂದು ಹಾಕಿ, ಅದು ಆಲ್ರೆಡಿ ಸ್ವಲ್ಪ ಸ್ವಲ್ಪ ಹಾಳಾಗಿತ್ತು ಅಂತ ಈ ಸಲ ಚಿಕ್ಕಪೇಟೆಗೆ ಹೋದಾಗ ಈ ಥರ ಬಟ್ಟೆದು ತೊಗೊಂಡು ಬಂದಿದ್ದೀನಿ. ಅಂದರೆ ಬ್ಲೌಸ್ ಪೀಸ್ ನೋಡಿ, ಈ ಸಲ ಬಂದಿರೋ ಹೊಸ ಪ್ಯಾಟ್ರನ್ನು ತುಂಬ ಇಷ್ಟ ಆಯಿತು ನನಗೆ. ಕಾಟನಲ್ಲಿತ್ತು, ಸಿಕ್ಕಾಪಟ್ಟೆ ಕಲರ್ಸ್ ಅಂತೂ ಒಂಥರ ನನಗೆ ಅಟ್ರಾಕ್ಟ್ ಮಾಡ್ತು. ಅದಕ್ಕೇ ಫಸ್ಟ್ ಇದು ಒಂದು ಅಂಗಡೀಲಿ ನೋಡಿಬಿಟ್ಟು ವಾಪಸ್ ಹೋಗಿದ್ದೆ, ನೋಡೋಣ ನೆಕ್ಸ್ಟ್ ಇನ್ನು ಬೇರೆ ಏನಾದ್ರು ಡಿಸೈನ್ಸ್ ಇದೆಯಾ ಅಂತ. ಕಡೆಗೆ ಎಲ್ಲೂ ಇಷ್ಟ ಆಗಿಲ್ಲದೆ ಮತ್ತೆ ಲಾಸ್ಟಲ್ಲಿ ಬರೋವಾಗ ಅದೇ ಅಂಗಡಿಗೆ ಹೋಗ್ಬಿಟ್ಟು ಇದು ಇದೇ ಬ್ಲೌಸ್ ಪೀಸ್ ಬೇಕು ಅಂದ್ರೆ ಮತ್ತೆ ನಾನು ಅದನ್ನೇ ತೊಗೊಂಡು ಬಂದೆ ಈ ಸಲ. ಇದೊಂಥರ ಯೂನಿಕ್ ಆಗಿತ್ತು. ಹಾಗೆ ಇದೊಂದು mane ತೊಗೊಂಡಿದ್ದೀನಿ, ಅದು ಅಂದರೆ ದೇವ್ರನ್ನ ಕೂರ್ಸೋದಕ್ಕೆ ಅಂದ್ಬಿಟ್ಟು mane ಇರಲಿಲ್ಲ, ಸೊ ಅದಕ್ಕೆ mane ತೊಗೊಂಡೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ರೇಟ್ ಇತ್ತು. ನಾನು ಕೇಳಿದೆ ಇದೇ ಸೈಜ್ ಬಂದು six hundred seven hundred rupees ಹೇಳಿದ್ರು. ನನಗಿದು ಚಿಕ್ಕಪೇಟೆಯಲ್ಲಿ ನಾನು ತೊಗೊಂಡಲ್ಲ, ಸೊ ತುಂಬ ಕಡಿಮೆಗೆ ತೊಗೊಂಡು ಬಂದಿದ್ದೀನಿ. ಹಾಗೆ ಒಂದು ಪೆಂಡೆಂಟು, ಆಮೇಲೆ ಸಾನ್ವಿಗೆ ಅಂತ ಒಂದು ಸಣ್ಣದಾಗೆ ಚೌಕಾರ್ ಥರ ಸರ, ಮತ್ತು ಅದಕ್ಕೆ ಇಯರಿಂಗ್ ಸೆಟ್ ಕೂಡ ಬಂದಿತ್ತು. ಈ ಥರ ಸಣ್ಣ ಪುಟ್ಟ ಹೇರ್ ಆಕ್ಸೆಸರೀಸು, ಅಂದರೆ ಅವ್ರಿಗೇನಾದ್ರು ಡಿಸೈನ್ ಜಡೆ ಹಾಕ್ತೀನಲ್ವ, ಅದಕ್ಕೇನಾದರೂ ಹೇರ್ ಸ್ಟೈಲ್ ಮಾಡೋದಕ್ಕಾಗುತ್ತೆ ಅಂತ ತೊಗೊಂಡು ಬಂದೆ. ಸೊ ಇಷ್ಟೆಲ್ಲ ಐಟಮ್ನ ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದೀನಿ. ಹಾಗೆ ಇದೊಂದು ಶಾವಿಗೆ ನೀವು ನೋಡಿರ್ತೀರಾ ಅನ್ಸುತ್ತೆ, ಕೆಲವೊಬ್ರಿಗೆ ಗೊತ್ತಿರುತ್ತೆ. ಇದು ಹುರಿದಿರೋ ಅಂಥ ಶಾವಿಗೆ. ಇದರಲ್ಲಿ ಅಂದರೆ ಹಾಲು ಖೀರ್ ಮಾಡ್ತೀವಲ್ವ ಪಾಯಸ, ಅದೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅತ್ತೆಯವರೆಲ್ಲ ಅದರಲ್ಲೇ ಮಾಡೋದು. ಸೊ ಹಾಗಾಗಿ ಅದು ಮಾರ್ಕೆಟ್ಗೆ ಹೋದಾಗ ಯಾವಾಗಾನ ಕಣ್ಣಿಗೆ ಕಾಣಿಸಿದ್ರೆ ತೊಗೊಂಡು ಬರ್ತೀನಿ.
ಅದಾದಮೇಲೆ ಅಲ್ಲಿ ಇಟ್ಟಿರೋವಂಥ ಬಾಕ್ಸ್ ಇದೆಲ್ಲ ಏನಿದೆ ಅಲ್ವಾ, ಇದೆಲ್ಲ ನಾನು ಮೀಶೋಯಿಂದ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ. ಅದನ್ನು ಅನ್ಬಾಕ್ಸಿಂಗ್ ಮಾಡಬೇಕು, ನಿಮಗೆ ಶೇರ್ ಮಾಡಬೇಕು, ಏನೇನೆಲ್ಲ ತೊಗೊಂಡೆ ಅಂತ ಅಂದ್ಕೊಳ್ತಾನೆ ಇದ್ದೀನಿ. ಬಟ್ ಅದು ವಿಡಿಯೋ ಮಾಡೋದಕ್ಕೆ ನಂಗೆ ಟೈಮ್ ಸಿಗ್ತಿಲ್ಲ. ಸೊ ಶೇರ್ ಮಾಡ್ತೀನಿ ಇನ್ನೊಂದು ಸಲ. ನನ್ನ ಕಿಚನ್ ಆ್ಯಕ್ಚುಲಾಗಿ ಮೇಕ್ ಓವರ್ ಮಾಡೋಣ, ಗ್ರೋಸರಿ ಫಿಲ್ಲಿಂಗ್ ಎಲ್ಲ ಮಾಡಿ ಆ ವಿಡಿಯೋ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ. ಆವಾಗ ಆ ಬಾಕ್ಸ್ನೆಲ್ಲ ಅನ್ಬಾಕ್ಸಿಂಗ್ ಮಾಡ್ತೀನಿ. ಹಾಗೆ ಹಾಸಿನಿ ಗಿಫ್ಟ್ ಮಾಡಿದ್ಲಲ್ವ ರಾತ್ರಿ, ಅದನ್ನು ರೆಡಿ ಮಾಡಿಬಿಟ್ಟು ಅವ್ರ ಪಪ್ಪನಿಗೆ ಕೊಡ್ತೀನಿ, ಮಮ್ಮಿ ಬಾ ವಿಡಿಯೋ ಮಾಡು ಅಂದ್ಬಿಟ್ಟು ಹೇಳಿದ್ಲು. ಸರಿ ಅಂತ ಬಂದು ಮಾಡಿದೆ. ಎಷ್ಟು ಚೆನ್ನಾಗಿ ಮಾಡಿದ್ಲು ಗೊತ್ತಾ? ಅಂದರೆ ನೋಡಿರ್ತಾರಲ್ವ, ಅವಳು ಜಾಸ್ತಿ ಇನ್ನೊಂದು ಆರ್ಟ್ ಮತ್ತು ಡ್ರಾಯಿಂಗು, ಪೇಂಟಿಂಗ್ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಸಾ ಹಾಸಿನಿಗೆ. ಹಾಸಿನಿ ನೋಡಿ ನೋಡಿ ಸಾನ್ವಿ ಕೂಡ ತುಂಬ ಕ್ರಿಯೇಟಿವ್ ಆಗಿಬಿಟ್ಟಿದ್ದಾಳೆ. ಸೊ ಮಕ್ಕಳು ಹಂಗೇನೆ, ಒಬ್ಬರನ್ನ ನೋಡಿ ಒಬ್ಬರು ಕಲಿತಾ ಇರ್ತಾರೆ. ಇವಳು ಏನು ಮಾಡಿದಾಳೋ ಅವಳು ಕೂಡ ಅದನ್ನೇ ಮಾಡಬೇಕು ಅಂತ ಟ್ರೈ ಮಾಡಿ ಇನ್ನೊಂಚೂರು ಡಿಫ್ರೆಂಟಾಗೆ ಮಾಡಿಕೊಡ್ತಾಳೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಹತ್ರ ಒಂದು ಎರಡು ಮೂರು ಕಲರ್ ಪೇಪರ್ಸ್ನ ತಕ್ಕೊಡು ಮಮ್ಮಿ ಅಂತ ತೆಗೆಸ್ಕೊಂಡ್ಲು ಅಷ್ಟೇ. ಅದಾದಮೇಲೆ ಮಿಕ್ಕಿದ್ದೆಲ್ಲ ಅವಳೇ ಕ್ರಿಯೇಟ್ ಮಾಡಿಬಿಟ್ಟು ಮಾಡಿ ಅವ್ರ ಪಪ್ಪನಿಗೆ ಅವಳ ಮನಸ್ಸಲ್ಲಿ ಏನೇನೆಲ್ಲ ಅನಿಸುತ್ತಲ್ಲ ಅದನ್ನೆಲ್ಲ ಒಂದು ಸೈಡಲ್ಲೆಲ್ಲ ಬರೆದ್ಬಿಟ್ಟು ಒಂದು ಚಿಕ್ಕದಾಗಿ ಏನೋ ಲೆಟರ್ ಕೂಡ ಮಾಡಿ ಕೊಟ್ಟಿದ್ಲು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಇಬ್ಬರು ಮಕ್ಕಳು ಒಂದೊಂದು ಥರ ಡಿಫ್ರೆಂಟಾಗಿ ಗಿಫ್ಟ್ನ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರ ಎಲ್ಲ ಕ್ಯೂಟ್ ಕ್ಯೂಟಾಗಿರೋ ಗ್ರೀಟಿಂಗ್ಸ್ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷ ಕೊಡೋದನ್ನು ಅಷ್ಟೇ ಎಲ್ಲನೂ ಎತ್ತಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಒಂದೊಂದು ನೋಡೋದಕ್ಕೂ ಒಂದೊಂದು ವರ್ಷ ಡಿಫ್ರೆಂಟಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಲಾಸ್ಟ್ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ನ ಹಾಕಿದ್ದೆ. ಆ ವಿಡಿಯೋ ಈ ವಿಡಿಯೋ ಕೊನೆಯಲ್ಲಿ ನಾನು ಹಾಕಿರ್ತೀನಿ, ಯಾರನ್ನ ನೋಡಿಲ್ಲ ಅಂದರೆ ಒಂದ್ಸಲ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.